Hi friends, good morning, welcome back to Vivikittu vlogs. ಇನ್ನು ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ಮಾರ್ನಿಂಗಿಂದ ನನ್ನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಡೇ, ನನ್ನ ಮಗಳಿಗೆ ಸ್ಕೂಲ್ ರಜಾ, ಅದಕ್ಕೋಸ್ಕರ ಇವತ್ತೊಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಿ ಬರಬೇಕು. ನನ್ನ ಹಸ್ಬೆಂಡ್ ಡ್ಯೂಟಿಯಿಂದ ಬರಲಿ ಅಂತ ಕಾಯ್ತಾ ಇದ್ದೀನಿ, ಫಂಕ್ಷನ್ಗೆ ಹೋಗಿ ಬರಬೇಕು. ಸೊ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಮತ್ತು ನಾನು ಅಲ್ಲಿಂದ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅದರ ನೆಕ್ಸ್ಟ್ ಡೇ ಇದು. ಸೊ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕಾಯಿಸ್ಕೊಂಡ್ಬಿಡ್ತಾ ಇದ್ದೀನಿ. ನನಗೂ ನನ್ನ ಹಸ್ಬೆಂಡ್ಗೆ ಒಂದು ಗ್ಲಾಸ್, ನಂಗೊಂದು ಗ್ಲಾಸ್ ಬಿಸಿನೀರು ಕುಡಿಸ್ಕೊ ಕುಡಿದು ಬಿಡೋಣ ಅಂತ ಹೇಳ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಅವರಿಗೆ ಮಂಡೆ ಹೋಗಿರೋದ್ರಿಂದ ರೆಸ್ಟ್ ಇರುತ್ತೆ. ಸೊ ನೀರು ಕುಡಿದ್ಬಿಟ್ಟು ಬೆಳ್ಳುಳ್ಳಿ, ನನ್ನ ಹಸ್ಬೆಂಡಿಗೆ ಡೈಲಿ ಬೆಳ್ಳುಳ್ಳಿ ತಿನ್ನೋ ಅಭ್ಯಾಸ, ಯಾಕಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ತಿಂದುಬಿಡ್ತಾರೆ ಅವರು ಬೆಳಗ್ಗೆ ಎದ್ದ ತಕ್ಷಣ ಬರೀ ಖಾಲಿ ಹೊಟ್ಟೆಯಲ್ಲಿ. ಸೊ ನಾನು ಬೆಳಗ್ಗೆ ನಮಗೊಂದು ಕಡೆ ರೈಸ್ಗೆ ಇಟ್ಕೊಂಡ್ಬಿಡ್ತೀನಿ, ನನ್ನ ಮಗನಿಗೂ ಕೂಡ ರೈಸ್ಗೆ ಇಟ್ಕೊಂಡ್ಬಿಟ್ಟು ಫಸ್ಟ್ ರೈಸ್ ಆದ ನಂತರ ಮತ್ತು ಇಲ್ಲಿ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಇಟ್ಕೊಳ್ಳೋಣ ಅಂತೆಲ್ಲ ತರಕಾರಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಸಾಂಬಾರು ಅಪ್ಲೋಡ್ ಮಾಡಿದ್ದೀನಿ ನಾನು, ಇಲ್ಲಿ ರೆಸಿಪಿ ಏನು ತೋರಿಸ್ತಾ ಇಲ್ಲ. ಸೊ ಎಲ್ಲ ನೀಟಾಗಿ ಚಿಪ್ಪೆ ಎಲ್ಲ ತೆಕ್ಕೊಂಬಿಡ್ತಾ ಇದ್ದೀನಿ ಸಾಂಬಾರಿಗೆ.
ಅಡುಗೆ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ನಮಗೆ ಬೇಳೆ ಸಾಂಬಾರು ಅನ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಮಂಡೇ ಆಗಿರೋದ್ರಿಂದ ರೆಸ್ಟ್ ಇರುತ್ತಲ್ಲ, ಅದಕ್ಕೆ ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. ಇವಾಗ ಮಾಡಬೇಕು, ಚಪಾತಿ ಹಿಟ್ಟು ಕಲಿಸ್ಕೊಬೇಕು.
ಸೊ ಇಲ್ಲಿ ನನ್ನ ಮಗಳನ್ನ ಸ್ಕೂಲಿಗೆ ಬಾಕ್ಸ್ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನನ್ನ ಮಗಳಿಗೆ ಬಂದುಬಿಟ್ಟು ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಅವಳಿಗೆ ಕ್ಯಾರೆಟ್ ಪಲ್ಯ ಮಾಡಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಅವಳು ಯಾವುದ್ರಲ್ಲಿ ತಿಂತಾಳೆ ಗೊತ್ತಾಗೋದಿಲ್ಲ. ಒಂದ್ಸರಿ ಮಮ್ಮಿ ಚಟ್ನಿ ಅಂತಾಳೆ, ಒಂದ್ಸರಿ ಮಮ್ಮಿ ಪಲ್ಯ ಅಂತಾಳೆ ಅಂತೇಳ್ಬಿಟ್ಟು ನಾನು ಚಟ್ನಿ ಸಹ ಮಾಡಿಬಿಡೋಣ ಅಂತೇಳ್ಬಿಟ್ಟು ಕಡಲೆ ಬೀಜ ಹುರ್ಕೊತಾ ಇದ್ದೆ. ನಮಗಿಲ್ಲಿ ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಬೇಳೆ ಸಾಂಬಾರು ಅನ್ನ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ಅನ್ನ ಸಾಂಬಾರಿಗೆ ಇಟ್ಕೊಂಡ್ಬಿಟ್ಟಿದ್ದೆ. ನನ್ನ ಮಗಳಿಗೆ ಅವಳು ಚಟ್ನಿ ಸಹ ತಿನ್ನಲಿಲ್ಲ, ಬರೀ ಪಲ್ಯದಲ್ಲೇ ತಿಂದುಬಿಟ್ಲು. ನಾನು ಸುಮ್ಮನೆ ಚಟ್ನಿ ಮಾಡಿದ್ದಾಯಿತು, ಮಾಡಿಲ್ಲ ಅಂದಿರೋ ದಿನ ಕೇಳ್ತಾ ಇರ್ತಾಳೆ ನನಗೆ ಬೇಕು ಬೇಕು ಅಂತೇಳಿ. ಸೊ ಅದಕ್ಕೆ ನಾನು ಬೆಳಗ್ಗೆ ಎರಡೂ ಮಾಡಿಬಿಡ್ತೀನಿ. ಸೊ ಮಾಡಿಬಿಟ್ಟು ಅವಳಿಗೆ ಊಟ ತಿನ್ನಿಸ್ಬಿಟ್ಟು ಅವಳದು ಲಂಚ್ ಬಾಕ್ಸ್ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಡ್ತೀನಿ. ಸ್ನ್ಯಾಕ್ಸು ಮತ್ತು ಚಪಾತಿ ಕ್ಯಾರೆಟ್ ಪಲ್ಯ ಹಾಕ್ಕೊಟ್ಬಿಟ್ಟಿದ್ದೆ ಅವಳಿಗೆ ಊಟಕ್ಕೆ ಇವತ್ತು. ಎಲ್ಲ ಬಾಕ್ಸ್ ಎಲ್ಲ ಲಂಚ್ ಬ್ಯಾಗಲ್ಲಿ ಇಟ್ಬಿಡ್ತೀನಿ. ಇಟ್ಟಾದ ನಂತರ ಅವಳಿಗೆ ಊಟ ಮಾಡಿಸ್ಬಿಟ್ಟು ಮತ್ತು ನನ್ನ ಮಗನಿಗೆ ಊಟ ಮಾಡಿಸ್ಬಿಟ್ಟು ಅವ್ರಿಗಿಬ್ಬರಿಗೂ ಸ್ನಾನ ಮಾಡಿಸೋದಿರುತ್ತೆ ನನಗೆ. ಡೈಲಿ ಇದು ನನ್ನ ರೊಟೀನ್ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದೇಳು, ತಿಂಡಿ ಮಾಡು, ಅಡಿಗೆ ಮಾಡು, ನನ್ನ ಮಕ್ಳಿಗೆ ರೆಡಿ ಮಾಡು, ಅವ್ರಿಗೆ ತಿನ್ನಿಸು, ಸ್ನಾನ ಮಾಡಿಸು, ಸ್ಕೂಲಿಗೆ ಬಿಟ್ಟು ಬಾ, ಇದೇ ನನ್ನ ರೊಟೀನ್ ಆಗಿಬಿಟ್ಟಿರುತ್ತೆ.
ಬನ್ನಿ ಕಾಫಿ ಕುಡೀರಿ.
ಸೊ ಇಲ್ಲಿ ಎಲ್ಲ ಅವಳಿಗೆ ಬಾಕ್ಸ್ಗೆ ಹಾಕಿದ ನಂತರ ಸೊ ಅವ್ರ ಫ್ರೆಶ್ ಅಪ್ ಮಾಡಿಬಿಟ್ಟು ಸ್ನಾನ ಮಾಡಿಸಿ ಸ್ಕೂಲಿಗೆ ಕಳಿಸ್ಬಿಡ್ತೀನಿ ನನ್ನ ಮಗಳನ್ನ.
ನನ್ನ ಹಸ್ಬೆಂಡ್ ಕಾಫಿ ಬೇಕಂತೆ ನೋಡ್ತಾ ಇದ್ದಾರೆ.
ಇಲ್ಲಿ ನನ್ನ ಹಸ್ಬೆಂಡ್ ಇಲ್ಲಿ ಕೂತ್ಕೊಂಡು ಫೋನ್ ನೋಡ್ಕೊಂಡು ಕೂತ್ಬಿಟ್ಟಿದ್ದಾರೆ ನೋಡಿ. ಇಲ್ಲ ಅವರಿಗೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ ನಾನು. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದ ನಂತರ ಕಾಫಿ ಮಾಡಿಕೊಟ್ಬಿಟ್ಟು ನಾನು ಕಿಚನಲ್ಲೆಲ್ಲ ಹರಡಿಸ್ಬಿಟ್ಟಿರ್ತೀನಿ ಬೆಳಗ್ಗೆ. ನನ್ನ ಮಗಳು ಸ್ಕೂಲ್ಗೆ ಹೋಗೋ ಇದರಲ್ಲಿ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಬೇಕೀಗ. ನೀಟಾಗಿ ಪಾತ್ರೆಗಳೆಲ್ಲ ಟೊಬ್ಬಿಗೆ ಹಾಕ್ಬಿಡ್ತೀನಿ ತೊಳೆಯೋಕ್ಕೆ. ಟೊಬ್ಬಿಗೆ ಹಾಕ್ಬಿಟ್ಟು ಗ್ಯಾಸ್ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನನ್ನ ಮಗ ಮಲಗಿಬಿಟ್ಟಿರ್ತಾನೆ. ಮೈನ್ ನನಗೆ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ನನ್ನ ಮಗ ನಿದ್ದೆ ಮಾಡಿಬಿಡ್ತಾನೆ. ಅವನು ಒಂದು ಟೂ ಅವರ್ಸ್ ನಿದ್ದೆ ಮಾಡಿಬಿಡ್ತಾನೆ. ಅವ್ನು ನಿದ್ದೆ ಮಾಡಿ ಎದ್ದೇಳೋಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ಇಲ್ಲಿ ನಾನು ನನ್ನ ಹಸ್ಬೆಂಡ್ ಹತ್ರ ಏನೋ ಮಾತಾಡ್ತಿದ್ದೆ. ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದಿದ್ದು ವಿಚಾರದಲ್ಲಿ ಅವರಿಗೆ ನಾನು ಮಾತಾಡ್ತಿದ್ದೆ, ಅವ್ರು ನಗಾಡಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ನೆನ್ನೆ ಬಟ್ಟೆ ವಾಶ್ ಮಾಡಿರೋವಿದ್ವು, ಅವನ್ನೆಲ್ಲ ತಂದುಬಿಟ್ಟು ನೀಟಾಗೆಲ್ಲ ಮಡ್ಚ್ಕೊತಾ ಇದ್ದೀನಿ. ಒಂದು ದಿನಕ್ಕೆ ನಮ್ಮ ಮನೆಗೆ ಎಷ್ಟು ಬಟ್ಟೆ ಬೀಳುತ್ತೆ ಅಂದರೆ ನನ್ನ ಮಕ್ಕಳು ನಾವು ಅವರು ತಿನ್ನೋದ್ರಲ್ಲೂ ಸೋರಿಸ್ಕೊಂಡೆಲ್ಲ ಬಿಚ್ಚಾಕ್ತಾ ಇರ್ತಾರೆ. ಸೊ ಬಟ್ಟೆ ನಮ್ಮ ಮನೆಗೆ ಎವ್ರಿ ಡೇ ಬಟ್ಟೆ ವಾಶ್ ಮಾಡಬೇಕು ನಮ್ಮ ಮನೆಯಲ್ಲಿ. ನಾನೆಲ್ಲ ಬಟ್ಟೆ ಎಲ್ಲ ಮಡಚಿಟ್ಕೊಳ್ತಾ ಇದ್ದೀನಿ ಎಲ್ಲನೂ. ನನ್ನ ಮಗಳು ಆದರೂ ಕಡಿಮೆ, ನನ್ನ ಮಗನ ಹೆವಿ ಬಟ್ಟೆ ನೋಡಿ. ನನ್ನ ಮಗನವೇ ಜಾಸ್ತಿ ಬಟ್ಟೆ ನಮ್ಮ ಮನೆಯಲ್ಲಿ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನನ್ನ ಮಗನ ಒಂದು ದಿನದ ಬಟ್ಟೆ ನೋಡಿ. ಅವ್ನು ನೀಟಾಗಿ ಸ್ನಾನ ಮಾಡಿಬಿಟ್ಟು ನನ್ನ ಮಗ ಫ್ರೆಶ್ ಅಪ್ ಆಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾನಿಲ್ಲಿ ಬೆಡ್ ಸ್ಪ್ರೆಡ್ಸ್ ಬೆಳಗ್ಗೆ ಚೇಂಜ್ ಮಾಡಿರಲಿಲ್ಲ. ಸೊ ಈಗ ಎಲ್ಲ ನೀಟಾಗಿ ಬೆಡ್ ಮೇಲೆಲ್ಲ ಹಾಸ್ಕೊಂಬಿಟ್ಟು ಕಸ ಗುಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಕಸ ಗುಡ್ಸೋಣ ಅಂತ ಫಸ್ಟೆಲ್ಲ ಹಾಸ್ಕೊಂಬಿಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ನೀಟಾಗೆಲ್ಲ ಕಸ ಗುಡಿಸ್ಕೋತೀನಿ ಈಗ.
ಮನ್ ನೋಡಿ, ಇವು ನಿನ್ನೆ ಒಂದು ಫಂಕ್ಷನಿಗೆ ಹೋಗಿದ್ವಿ, ಅಲ್ಲಿ ಕೊಟ್ಟಿದ್ದಿದ್ದು. ನನ್ನ ಹಸ್ಬೆಂಡ್ಗೆ ಇದು ಬಿಸಾಕ್ಲ ಏನಕ್ಕೆ ಅಂತ ಕೇಳ್ತಿದ್ರು. ಅವರು ಬೇಡ ಇಡು, ನಾನು ಜ್ಯೂಸ್ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ. ಅವನ್ನ ಹಾಗೆ ಇಟ್ಬಿಟ್ಟೆ. ಎಲ್ಲ ಕೊಡ್ಕೊತಾ ಇದ್ದೀನಿ. ಮಕ್ಕಳಿರೋ ಮನೆಯಲ್ಲಿ ಕೆಲಸ ಇಲ್ಲ ಅನ್ನೋ ಮಾತೇ ಇಲ್ಲ. ನನ್ನ ಮಕ್ಕಳು ಕಸ ಮಾಡ್ತಾರೆ ಅಂದರೆ ಯಾವ ರೇಂಜಿಗೆ ನನಗೆ ಕೆಲಸ ಇಡ್ತಾರೆ ಗೊತ್ತಾ? ನಾನಂತೂ ದಿನಕ್ಕೊಂದು ಹತ್ತು ಸರಿ ಕಸ ಗುಡಿಸ್ಬಿಟ್ಟಿರ್ತೀನೇನೋ. ನಾನಿಲ್ಲಿ ಮೈಂಡ್ ಫ್ರೆಶ್ಗೋಸ್ಕರ ಬೆಳಗ್ಗೆ ಎದ್ದು ಟಿ ವಿ ಹಾಕ್ಬಿಟ್ಟಿರ್ತೀನಿ. ಬೆಳಗ್ಗೆ ಟಿ ವಿ ಹಾಕ್ಬಿಟ್ಟು ಸಾಂಗ್ ಹಾಕ್ಕೊಂಬಿಟ್ಟು ಕೆಲಸ ಮಾಡ್ಕೊತಿದ್ದೀನಿ. ಕಿಚನಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿತ್ತು ಅಂತ ಹೇಳ್ಬಿಟ್ಟು ಅದು ಮ್ಯಾಟೆಲ್ಲ ತೆಗೆದ್ಬಿಟ್ಟು ನೀಟಾಗೆಲ್ಲ ಮ್ಯಾಟ್ನ ಕೊಡಬಿಡ್ತೀನಿ. ಈಚೆ ಕಡೆ ಹೋಗಿ ಕೊಡ್ಕೊ ಬಂದುಬಿಟ್ಟು ಆ ಮ್ಯಾಟೆಲ್ಲ ನೀಟಾಗಿ ಹಾಕಿಬಿಟ್ಟು ಮತ್ತು ಅಲ್ಲಿರೋವೆಲ್ಲ ನೀಟಾಗಿ ಅಲ್ಲೇ ಜೋಡಿಸ್ಕೊಳ್ತಾ ಇದ್ದೀನಿ. ನಮಗೆ ಇದು ಸ್ವಲ್ಪ ಇಕ್ಕಟ್ಟು ಜಾಗ ಆಗಿರುತ್ತೆ. ಸೊ ಆ ಕಡೆ ನಾವು ದೇವ್ರ ಮನೆ ಇಟ್ಕೊಂಡಿರೋದು ಬಂದು ಶಿಂಕ್ ಪ್ಲೇಸ್ ಆಗಿರುತ್ತೆ. ಇದು ಕ್ವಾರ್ಟರ್ಸ್ ಆಗಿರೋದ್ರಿಂದ ನಮಗೆ ಏಕ ಮಾಡಿಬಿಟ್ಟಿರ್ತಾರೆ, ಯಾವುದೂ ವಾಸ್ತು ಪ್ರಕಾರ ಮಾಡಿಕೊಟ್ಟಿರೋದಿಲ್ಲ ನಮಗೆ. ಆ ದೇವ್ರ ಮನೆ ಸಹ ನಾವು ವಾಸ್ತು ಪ್ರಕಾರ ದೇವ್ರ ಮನೆ ಅಂತ ಇಟ್ಕೊಂಡಿರೋದು ಅಷ್ಟೇ. ಅದು ಫಸ್ಟ್ ಶಿಂಕ್ ಪ್ಲೇಸ್ ಆಗಿರುತ್ತೆ. ಸೊ ನಾವು ಶಿಂಕು ಸಪ್ರೇಟ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀವಿ, ನಮಗಿಲ್ಲಿ ಬೇಡ ಅಂತೇಳ್ಬಿಟ್ಟು ಶಿಂಕ್ ಸಪ್ರೇಟ್ ಹಾಕ್ಸ್ಕೊಂಡು ಅದನ್ನು ದೇವ್ರ ಮನೆ ಮಾಡ್ಕೊಂಡಿದ್ದೀವಿ. ಕೌಂಟರ್ ಟಾಪ್ ಬಂಡೆ ಬಂದುಬಿಟ್ಟು ನಮಗೆ ಸ್ವಲ್ಪನೇ ಇರೋದು. ನನ್ನೊಂದು ಅಲ್ಲಿ ಸೈಡಲ್ಲಿ ಸ್ವಲ್ಪ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ ಮತ್ತು ಗ್ಯಾಸ್ ಇಟ್ಕೊಂಡಿದ್ದೀನಿ. ಅದೇ ನಮ್ಮದು ಬಂಡೆ ಫುಲ್ ಅದೇ ಆಗೋಗ್ಬಿಟ್ಟಿರುತ್ತೆ ನಮ್ಮದು. ಸೊ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಇಲ್ಲಿ ಮನೆ ಒರೆಸ್ಕೊಳ್ತಾ ಇದ್ದೀನಿ ನೋಡಿ. ಮನೆ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ನನ್ನ ಮಗಳು ಓದಾದ ಮೇಲೇ ನನಗೆ ಕೆಲಸ ಆಗೋದು ನೋಡಿ. ಎಲ್ಲ ಮನೆ ಒರೆಸ್ಕೊತಾ ಇದ್ದೀನಿ. ಇಲ್ಲಿ ಮನೆ ಒರೆಸಾದ ನಂತರ ನೀಟಾಗಿ ಮ್ಯಾಟ್ಗಳೆಲ್ಲ ಚೇಂಜ್ ಮಾಡ್ಕೊಂಬಿಟ್ಟಿರ್ತೀನಿ ನೋಡಿ. ಮನೆ ಕ್ಲೀನ್ ಆದಮೇಲೆ ಅದೊಂಥರ ನೆಮ್ಮದಿ ನೋಡಿ. ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟೆ ಮನೆಯೆಲ್ಲ ನೋಡಿ. ಇಲ್ಲಿ ಸಂಜೆ ಆಯಿತು. ನನ್ನ ಮಕ್ಕಳು ನೋಡಿ, ಬೆಳಗ್ಗೆ ನಾನು ನೀಟಾಗೆಲ್ಲ ಮಾಡಿರೋ ಮನೆ ನೋಡಿ ಯಾವ ರೇಂಜಿಗೆ ಗಲೀಜಾಗಿದೆ ನಮ್ಮ ಮನೆ. ನನ್ನ ಮಗ ನನ್ನ ಮಗಳು ಎಲ್ಲ ನೀಟಾಗಿ ಕಷ್ಟಪಟ್ಟು ಮನೆಯೆಲ್ಲ ಗಲೀಜು ಮಾಡಿರ್ತಾರೆ ನೋಡಿ. ನನ್ನ ಮಗಳಿಲ್ಲಿ ರೈಮ್ಸ್ ಹೇಳ್ತಿದ್ದಾಳೆ, ಮಮ್ಮಿ ವಿಡಿಯೋ ಮಾಡು ನಾನು ರೈಮ್ಸ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ನನ್ನ ಮಗನೂ ನನ್ನ ಮಗಳನ್ನ ಸ್ವಲ್ಪ ಹೊತ್ತು ಹೊರಗಡೆ ಓಡಾಡಿಸ್ತಿದ್ದೀನಿ ಮನೆ ಮುಂದೆ ನೋಡಿ. ಇಲ್ಲಿ ಹಾಂ ಇಬ್ಬರನ್ನೂ ಆಟ ಆಡಿಸ್ತಿದ್ದೆ.
ಸ್ವಲ್ಪ ಇವತ್ತು ಟೌನಿಗೆ ಹೋಗಬೇಕಿತ್ತು. ಟೌನಿಗೆ ಹೋಗಿಬಿಟ್ಟು ನನ್ನ ಮಕ್ಕಳಿಗೆ ಸ್ವಲ್ಪ ಸೋಪು ಶಾಂಪೆಲ್ಲ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತೊಗೊಂಬಂದು ಬಂದುಬಿಟ್ವಿ ನಾನು ನನ್ನ ಹಸ್ಬೆಂಡು. ಇಲ್ಲಿ ಊಟ ಎಲ್ಲ ಮುಗ್ದಾದ ನಂತರ ನನ್ನ ಹಸ್ಬೆಂಡ್ ಕಾಫಿ ಕೇಳಿದರು ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಇದು ಕಾಫಿ ಪೌಡ್ರ್ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಲೆವಿಸ್ಟಾ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಾವು ಇಬ್ಬರು ನೆಸ್ಕೆಫೆ ಎಲ್ಲ ಟ್ರೈ ಮಾಡಿದ್ವಿ, ಸನ್ರೈಸ್ ಅದು. ಇದು ತುಂಬ ಚೆನ್ನಾಗಿದೆ ಲೆವಿಸ್ಟಾ, ಒಂದ್ಸರಿ ಟ್ರೈ ಮಾಡಿ ನೋಡಿ ಕಾಫಿ ಪೌಡರು. ನೋಡಿಲಿ ಕಾಫಿ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಕುಡಿದಿದ್ದು. ನನ್ನ ಮಗ ವಿಡಿಯೋ ಮಾಡ್ತಿದ್ರೆ ಬಂದು ಮಮ್ಮಿ ಮಮ್ಮಿ ಅಂತಲೇ. ನೋಡಿಲಿ ನೋಡಿ, ನಿದ್ದೆ ಬರ್ತಿಲ್ಲ ಅಂತೇಳಿ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅವನು. ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ, ಇವನು ಎದ್ದೇ ಇದ್ದಾನೆ ನೋಡಿ. ನನ್ನ ಹಸ್ಬೆಂಡ್ ಅಲ್ಲೇ ಮಗ ಮಲಗಿಸ್ಕೊಂಡಿದ್ದಾರೆ ನನ್ನ ಮಗಳನ್ನ. ಇಲ್ಲಿ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದರೆ ನನ್ನ ಮಗ ಬಂದುಬಿಟ್ಟು ಎಲ್ಲೋ ಬಿದ್ದಿದ್ದು ಹೇರ್ ಬ್ಯಾಂಡ್ ತಂದುಬಿಟ್ಟು ಕೊಡ್ತಾಯಿದ್ದಾನೆ, ಜುಟ್ಟಾಕು ಮಮ್ಮಿ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಜುಟ್ಟಾಕ್ತಾಯಿದ್ದೀನಿ ನನ್ನ ಮಗನಿಗೆ. ನೋಡಿಲ್ಲಿ ನಾನು ಹಾಕೋಕ್ಕೆ ಅವನು ಕಿತ್ತಾಕೊಂಬಿಡೋಕ್ಕೆ. ನೋಡಿಲ್ಲಿ ಎಷ್ಟು ಚೆನ್ನಾಗಿ ಹಾಕ್ಸ್ಕೊತಾ ಇದ್ದಾನೆ ನೋಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಪ್ಲೀಸ್ ಇನ್ನೂ ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.